ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾ ಕಾಂಡಕ್ಕೆ ಸ್ವಾಗತ. ಅಂಗದನು ರಾಯಭಾರದ ಸಲುವಾಗಿ ರಾಜನೀತಿಯಂತೆಯೇ ರಾವಣನ ಅರಮನೆಗೆ ಬಂದಿರುವನು. ಆದರೆ ರಾವಣನು ನಿರಂತರವಾಗಿ ರಾಮನನ್ನು ಕುರಿತು ಹಗುರವಾಗಿ ಮಾನವನು ಎಂಬಂತೆ ಮಾತನಾಡುತ್ತಿದ್ದುದನ್ನು ಕಂಡು ಸಹಿಸಲಾರದೆ ಅಂಗದನು ಅಂತಿಮವಾಗಿ ರಾವಣನ ಆಸ್ಥಾನದಲ್ಲಿಯೇ ಸಭಾ ಮಧ್ಯದಲ್ಲಿ ತನ್ನ ಕಾಲನ್ನು ನೆಲಕ್ಕೂರಿ ಶಕ್ತಿ ಇದ್ದರೆ ಬಂದು ಅದನ್ನು ಅಲುಗಿಸುವಂತೆ ರಾಕ್ಷಸ ವೀರರಿಗೆ ಪಂಥಾಹ್ವಾನ ನೀಡುತ್ತಾನೆ. ನನ್ನ ಕಾಲನ್ನು ಕದಲಿಸಿ ಸರಿಸಬಲ್ಲವರಾದರೆ ಶ್ರೀರಾಮನು ಹಿಂದಿರುಗಿ ಹೋಗಿಬಿಡುತ್ತಾನೆ, ಸೀತಾದೇವಿಯ ಕುರಿತು ನಿನ್ನ ತಂಟೆಗೆ ಬರುವುದಿಲ್ಲ ಎಂದು ಹೇಳುತ್ತಾನೆ. ರಾವಣನು ತನ್ನ ಯೋಧರಿಗೆ ಹೇಳಿದನು, ಎಲೈ ವೀರರೇ, ಕೇಳಿ, ಈ ವಾನರನ ಕಾಲನ್ನು ಹಿಡಿದು ನೆಲಕ್ಕೆ ಅಪ್ಪಳಿಸಿಬಿಡಿ. ರಾವಣನ ಮಾತಿನಂತೆ ಇಂದ್ರಜಿತುವೇ ಮೊದಲಾದ ಅನೇಕ ಬಲಿಷ್ಠ ಯೋಧರು ಹರ್ಷದಿಂದ ಎದ್ದು ಬಂದರು. ಅವರು ತಮ್ಮ ಸರ್ವಶಕ್ತಿಯನ್ನು ಹಾಕಿ ಆ ಕಾಲನ್ನು ಎಳೆಯಲು ಹವಣಿಸಿದರು. ಆದರೆ ಅಂಗದನ ಕಾಲು ಕೊಂಚವೂ ಮಿಸುಕಾಡಲಿಲ್ಲ. ಆಗ ಅವರೆಲ್ಲ ಸಪ್ಪೆ ಮೋರೆ ಹಾಕಿಕೊಂಡು ತಲೆ ತಗ್ಗಿಸಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೋಗಿ ಕುಳಿತರು. ಕಾಕಭುಷುಂಡಿಯವರು ಹೇಳುತ್ತಾರೆ, ಆ ದೇವಶತ್ರುಗಳಾದ ಎಲ್ಲ ರಾಕ್ಷಸರು ಮತ್ತೆ ಮತ್ತೆ ಎದ್ದು ಕುಪ್ಪಳಿಸಿದರು. ಆದರೆ ಎಲೈ ಗರುಡ, ವಿಷಯ ವಾಸನೆ ಉಳ್ಳ ಮನುಷ್ಯರು ಮನುಜರು ತನ್ನ ಮನಸ್ಸಿನಲ್ಲಿರುವ ಮೋಹ ವೃಕ್ಷವನ್ನು ಕದಲಿಸಲಾರದಂತೆ ಅವರು ಅಂಗದನ ಕಾಲನ್ನು ಇರುವೆಯಷ್ಟು ಅಲುಗಾಡಿಸಲಾಗಲಿಲ್ಲ. ಮೇಘನಾದನಿಗೆ ಸಮಾನರಾದ ಬಲಶಾಲಿಗಳಾದ ಅಸಂಖ್ಯಾತ ಯೋಧರು ಹರ್ಷದಿಂದ ಎದ್ದು ಪ್ರಯತ್ನಿಸಿದರು. ಆದರೆ ಅಂಗದನ ಕಾಲು ಎಳ್ಳಷ್ಟು ಕದಲಲಿಲ್ಲ. ಅವರೆಲ್ಲರೂ ನಾಚಿ ತಲೆ ತಗ್ಗಿಸಿ ಕುಳಿತುಕೊಂಡರು. ಕೋಟಿ ವಿಘ್ನಗಳು ಬಂದರೂ ನಂತರ ಸಂತರ ಮನಸ್ಸು ನೀತಿಯನ್ನು ತೊರೆಯದಂತೆ ಅಂಗದನ ಚರಣವು ನೆಲವನ್ನು ಬಿಡಲಿಲ್ಲ. ಇದನ್ನು ಕಂಡ ರಾವಣನ ಗರ್ವವು ಉಡುಗಿ ಹೋಯಿತು. ಕಪಿವರ ಅಂಗದನ ಬಲವನ್ನು ಕಂಡು ಎಲ್ಲ ರಾಕ್ಷಸರು ಮನಸ್ಸಿನಲ್ಲೇ ಸೋಲನ್ನೊಪ್ಪಿಕೊಂಡರು. ಆಗ ಅಂಗದನ ಮೂದಲಿಕೆಯನ್ನು ಕೇಳಿ ರಾವಣನು ಸ್ವತಃ ಎದ್ದನು. ಅವನು ಅಂಗದನ ಕಾಲನ್ನು ಹಿಡಿಯಲು ಮುಂದಾದಾಗ ವಾಲಿಪುತ್ರ ಅಂಗದನು ಹೇಳಿದನು, ನನ್ನ ಕಾಲು ಹಿಡಿದ ಮಾತ್ರದಿಂದ ನಿನ್ನನ್ನು ಯಾರೂ ರಕ್ಷಿಸಲಾರರು. ಎಲೈ ಮೂರ್ಖ, ನೀನು ಹೋಗಿ ಶ್ರೀರಾಮನ ಕಾಲು ಏಕೆ ಹಿಡಿಯುವುದಿಲ್ಲ?
ಇದನ್ನು ಕೇಳಿ ರಾವಣನು ತುಂಬಾ ನಾಚಿಕೊಂಡು ಮರಳಿದನು. ಅವನು ತನ್ನ ತೇಜಸ್ಸನ್ನು ಕಳೆದುಕೊಂಡನು. ಮಧ್ಯಾಹ್ನ ಕಾಲದ ಚಂದ್ರನಂತೆ ಅವನು ಕಾಂತಿಹೀನನಾದನು. ತನ್ನ ಸಕಲ ಸಂಪತ್ತನ್ನು ಕಳೆದುಕೊಂಡವನಂತೆ ತಲೆ ತಗ್ಗಿಸಿಕೊಂಡು ಅವನು ಸಿಂಹಾಸನದಲ್ಲಿ ಕುಳಿತುಕೊಂಡನು. ಶಿವನು ಹೇಳುತ್ತಿದ್ದಾನೆ, ಉಮೆ, ಶ್ರೀರಾಮಚಂದ್ರನು ಜಗತ್ತಿಗೆ ಆತ್ಮ ಪ್ರಾಣಪತಿ. ಅಂತಹವನಿಗೆ ವಿಮುಖನಾದ ಮನುಷ್ಯನಿಗೆ ಸುಖ ಶಾಂತಿಗಳು ಹೇಗೆ ಲಭಿಸುವವು? ಅವನ ಭ್ರೂ ವಿಲಾಸ ಮಾತ್ರದಿಂದಲೇ, ಅಂದರೆ ಸಂಕಲ್ಪ ಮಾತ್ರದಿಂದಲೇ ಜಗತ್ತು ಸೃಷ್ಟಿ ಸ್ಥಿತಿ ಲಯವಾಗುತ್ತದೆ. ಅವನು ತೃಣವನ್ನು ವಜ್ರವನ್ನಾಗಿಯೂ ವಜ್ರವನ್ನು ತೃಣವನ್ನಾಗಿಸಬಲ್ಲನು. ಅಂತ್ಯನ್ ಅತ್ಯನ್ ಅಂದರೆ ಅತ್ಯಂತ ನಿರ್ಬಲನನ್ನು ಮಹಾಬಲಿಷ್ಠನನ್ನಾಗಿಯೂ ಮಹಾಬಲಿಷ್ಠನನ್ನು ನಿರ್ಬಲನನ್ನಾಗಿಯೂ ಮಾಡಬಲ್ಲನು. ಅಂತಹವನ ದೂತನ ಪ್ರತಿಜ್ಞಾ ಭಂಗ ಹೇಗಾದೀತು? ಬಳಿಕ ಅಂಗದನು ರಾವಣನಿಗೆ ಅನೇಕ ನೀತಿ ವಾಕ್ಯಗಳನ್ನು ಹೇಳಿದನು. ಆದರೆ ರಾವಣನಿಗೆ ಕಾಲವೇ ಸಮೀಪಿಸಿರುವುದರಿಂದ ಅವನ ಮೇಲೆ ಯಾವ ಪರಿಣಾಮವೂ ಆಗಲಿಲ್ಲ. ಗೋರ್ಕಲ್ಲ ಮೇಲೆ ನೀರೆರೆದಂತಾಯಿತು. ಶತ್ರುವಿನ ಮದ ಮಥನ ಮಾಡಿ ವಾಲಿಪುತ್ರ ಅಂಗದನು ಶ್ರೀರಾಮನ ನಿರ್ಮಲ ಕೀರ್ತಿಯನ್ನು ಕೊಂಡಾಡಿ, ರಾವಣ, ರಣರಂಗದಲ್ಲಿ ನಿನ್ನನ್ನು ಅಡ್ಡಾಡುತ್ತಲೇ ಕೊಲ್ಲುವವರೆಗೆ ನನ್ನ ದೊಡ್ಡತನವನ್ನು ಏಕೆ ಹೇಳಿಕೊಳ್ಳಲಿ ಎಂದು ಹೇಳಿ ಹೊರಟನು. ಅಂಗದನು ಸಭೆಗೆ ಬರುವುದಕ್ಕೆ ಮುಂಚೆಯೇ ತನ್ನ ಕುಮಾರನನ್ನು ವಧಿಸಿದ ವಿಷಯವನ್ನು ಅರಿತು ರಾವಣನು ದುಃಖಿತನಾದನು. ಅಂಗದನ ಪ್ರತಿಜ್ಞೆ ಸಫಲವಾದುದನ್ನು ನೋಡಿ, ಅಂದರೆ ಆತನ ಚರಣಗಳನ್ನು ಅಲ್ಲಾಡಿಸಲಾಗದುದನ್ನು ನೋಡಿ ರಾಕ್ಷಸರೆಲ್ಲರೂ ಭಯಕಂಪಿತರಾದರು. ಶತ್ರು ಬಲವನ್ನು ಮರ್ದಿಸಿ ಬಲಶಾಲಿಯಾದ ವಾಲಿತನಯನು ಹರ್ಷಿತನಾಗಿ ಮರಳಿ ಬಂದು ಶ್ರೀರಾಮಚಂದ್ರನ ಚರಣಗಳಿಗೆ ಎರಗಿದನು. ಅವನ ಶರೀರ ಪುಳಕಗೊಂಡಿತ್ತು. ಕಣ್ಣಿನಲ್ಲಿ ಆನಂದಾಶ್ರುಗಳು ಹರಿಯುತ್ತಿದ್ದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.